ಅದಕ್ಕೆ ನನ್ನ ಮೇಲೆ ಅಟ್ಯಾಕ್ ಮಾಡಕ್ ರೆಡಿ ಆಗಿದ್ದ. ಹಾಗಾಗಿ ಭೀಮಾ ನಂಬರ್ 1.
ಹಾಯ್ ಹಲೋ ನಮಸ್ಕಾರ ಎಲ್ಲರೂ ಹೇಗಿದ್ರೆ? ನಾನು ನಿಮ್ಮ ಪ್ರೀತಿಯ Madhupriya Gowda. ಪಾರ್ಟ್ 2 ಗಜ ಪಯಣ ಸ್ವಾಗತ ನಿಮ್ಮೆಲ್ಲರಿಗೂ. ನಮ್ಮ ಪರಿಸರ ಪ್ರೇಮಿ ವಿಕ್ರಮ್ ಗೌಡ್ರು ಸರ್ ಕೂಡ ಮಾತಾಡಿದರೆ, ಅವರು ಕೂಡ ಏನೆಲ್ಲ ಮಾತಾಡ್ತಾರೆ ಅಂತ ಬನ್ನಿ ಅದನ್ನು ಕೂಡ ಕೇಳಿಸ್ಕೊಳ್ಳಿ ಭೀಮನ್ ಬಗ್ಗೆ ಸ್ಪೆಷಲ್ ಆಗಿ. ನನಗಂತೂ ಅಭಿಮನ್ಯು ಮೇಲೆ ಲವ್ವೇ ಆಗೋಯ್ತು ಕಣ್ರಿ ನಿಜವಾಗ್ಲೂ. ನಾನು ಕಿಸ್ ಕೊಟ್ಟಿದ್ದ ತಕ್ಷಣ ಅವನು ವಾಪಸ್ ಸೊಂಡ್ಲೆತ್ತಿ ಅವನು ಕೂಡ ನಾನೇನು ಕಮ್ಮಿ ಇಲ್ಲ ಅಂತ ಹೇಳಿ ಅವನು ಕೂಡ ಮುತ್ತು ಕೊಡೋಕೆ ಸ್ಟಾರ್ಟ್ ಮಾಡ್ದ. ಎಷ್ಟು ಚೆನ್ನಾಗಿ ಮುಗ್ಧ ಅಲ್ಲ ಅವನು. Love you Abhimanyu.
Sir ಒಂದು ನಿಮಿಷ ಒಂದು ಕೇಳ್ಬಿಡ್ತೀನಿ. ನಾನು ಬೆಂಗಳೂರಿಂದ ಇಲ್ಲಿಗೆ ಬಂದಿರೋದೇ ಭೀಮನ್ ನೋಡೋಕ್ಕೋಸ್ಕರ. ನಾನು ಭೀಮನ್ಗೆ ಅಂದರೆ ತುಂಬ ದೊಡ್ಡ ಫ್ಯಾನ್ ನಾನು. ಭೀಮನ್ ಬಗ್ಗೆ ಅವ್ರು ಆಲ್ರೆಡಿ ಎಲ್ಲರೂ ಕ್ವಶನ್ಸ್ ಕೇಳ್ಬಿಟ್ಟಿದ್ದಾರೆ, ನಾನು ಕೇಳೋದೇನಿಲ್ಲ, ಅಲ್ಲಿ ರೆಕಾರ್ಡ್ ಆಗಿದೆ. ಭೀಮನ್ ಬಗ್ಗೆ ನನಗೆ ಹೇಳಿ ಸರ್.
ಭೀಮ
ಮನುಷ್ಯರ ಜೊತೆ ಹೇಗೆ ಅವ್ನಿಗೆ ಎಷ್ಟು ವಯಸ್ಸು?
ಭೀಮ ಇಲ್ಲೇ ಹುಟ್ಟಿದ್ದು, ಭೀಮ ಕ್ಯಾಂಪಲ್ಲೇ ಹುಟ್ಟಿದನು. ಭೀಮಗೆ ಮನುಷ್ಯರೇ ಸಹಪಾಠಿಗಳು. ಭೀಮಗೆ ನಮ್ಮ ಹಾಡಿ ಮಕ್ಕಳೇ ಸಹಪಾಠಿಗಳು. ಭೀಮ ಯಾವುದೇ ಕಾಡಲ್ಲೂ ಬೆಳೀಲಿಲ್ಲ, ಆನೆಗಳ ಜೊತೆ ಬೆಳೀಲಿಲ್ಲ. ಭೀಮ ಭೀಮ
ರೆಕಾರ್ಡ್ ಆಗ್ತಿದೆಲ್ಲ.
ಭೀಮ ಮನುಷ್ಯರ ಜೊತೆ ಬೆಳೆದವನು. ಈಗ ಭೀಮ ಒಂದ್ಸರಿ ನಮ್ಮಲ್ಲಿ ಸಕಲೇಶ್ಪುರ ಭಾಗಕ್ಕೆ ಭೀಮನ 12-13 ವರ್ಷದ ಭೀಮ, ಅಂದರೆ 10 ವರ್ಷದ ಹಿಂದಿನ 12 ವರ್ಷದ ಹಿಂದೆ ಭೀಮನ ಕರ್ಕೊಬಂದಾಗ ಭೀಮ ಗುಂಪಿಂದ ಸುಮ್ಮನೆ ಅದಕ್ಕೊಂಥರ ಚಿನ್ನಾಟ ತಪ್ಪಿಸ್ಕೊಂಡು ಓಡಿ ಹೋಗಿದ್ದ.
ಓಕೆ.
ನಾವೆಲ್ಲ ಸೇರಿ ಏನು ಮಾಡಿದ್ರು ಅವನು ಸಿಗ್ತಿರ್ಲೇ ಇಲ್ಲ ಕೈಗೆ. ಲಾಸ್ಟಿಗೆ ಏನೇನೋ ಅವಾಗ ಒಂದು 10 ವರ್ಷ 15 ವರ್ಷದ ಭೀಮ.
ಎಷ್ಟು ವಯಸ್ಸು ಸರ್ ಅವಾಗ? ಭೀಮ ಅವಾಗ ಚಿಕ್ಕ.
ಭೀಮ ಆಮೇಲೆ ಅದು ಲಾಸ್ಟಿಗೆ ಬಂತು.
ಹಾಂ,
ಅದೇನೋ ಅವನು ಮಾವತೇನ ಬೈದಿದ್ದಂತೆ, ಅದಕ್ಕೆ ಬೇಜಾರ ಮಾಡ್ಕೊಂಡು ಓಡಿತ್ತು ಭೀಮ.
ಯಾರು ಭೀಮಾ?
ಈಗ ಭೀಮ ಹುಲಿ ಕಾರ್ಯಾಚರಣೆಗೆ ಭೀಮ ಎತ್ತಿದ ಕೈ, ಅವನು ಹುಲಿಗೆ ಹೆದರದೇ ಇಲ್ಲ.
ಓಕೆ.
ಭೀಮಗೆ 24ರಿಂದ 25 ವರ್ಷ ವಯಸ್ಸಾಗಿದೆ.
ಹ್ಮ್
ಈಗ ಒಂದು 24-25 ವರ್ಷದ ಆನೆ, ಆ ಬೆಳವಣಿಗೆ ಆ ಎತ್ತರ ಇರೋದು ಭಾರಿ ಕಡಿಮೆ.
ಹ್ಮ್ ಹ್ಮ್
ಈಗ ಏನು ಇಲ್ಲಿ ದೊಡ್ಡ ದೊಡ್ಡ ಆನೆಗಳಿದೆ ಇವೆ, ಅವುಗಳಕ್ಕಿಂತ ಎತ್ತರ ಇದ್ದಾನೆ.
ಹ್ಮ್
ಭೀಮಿಗೆ ಒಂದು ಉಜ್ವಲ ಭವಿಷ್ಯ ಇದೆ.
ಸರ್ ಭೀಮಾ ನೆಕ್ಸ್ಟ್
ಭೀಮ ಇನ್ನು ಮುಂದೆ ಒಂದು 10 ವರ್ಷ ಬಿಟ್ಟರೆ ಅವನೇ ಅಂಬಾರಿ ಹೊರೋದು.
ಅಂಬಾರಿ.
ಬಹುಶಃ ಒಂದು ಅವನ ವಯಸ್ಸು 60 ವರ್ಷಕ್ಕೆ ರಿಟೈರ್ಡ್ ಆಗೋದು.
ಹ್ಮ್ ಹ್ಮ್
ಕಡಿಮೆ ಅಂದರೆ ಒಂದು 20 ವರ್ಷನಾರ ಭೀಮ
ಹ್ಮ್
ಅಂಬಾರಿ ಹೊರ್ತಾನೆ ಅನ್ನೋದು ನನಗೆ ಎಲ್ಲರಿಗೂ ಗೊತ್ತಿದ್ದ ವಿಚಾರ. ಭಾರಿ ಸೌಮ್ಯ ಸ್ವಭಾವದ ಭಾರಿ ಒಳ್ಳೆ ಭೀಮ. ಆದರೆ ಸ್ವಲ್ಪ ತಿಂಡಿಗೆ ಆಸೆ ಮಾಡ್ತಾನೆ.
ಓಕೆ.
ನಾವು ಯಾರು ಜೊತೆಗೆ ಹೋದ್ರೆ ಹೋಗಿ ನಮ್ಮ ಜೋಬಿಗೆ ಸೊಂಡ್ಲು ಬಿಡ್ತಾನೆ, ಏನಾರು ಚಾಕ್ಲೇಟ್ ಇಟ್ಟ ಏನಂತ, ಏನಾರು ತಿಂಡಿ ಕೊಡಲಿ ಅಂತ.
ಸರ್, ಏನು ಚಾಕ್ಲೇಟಾ? ಹಾಂ.
ಅದು ಸಹಜ, ಯಾಕೆ ಅಂದರೆ ಅವನಿನ್ನೂ ಹುಡುಗ, ಇನ್ನೂ ಎಳೆ ವಯಸ್ಸು.
ಓಕೆ. ಹೌದು ಸರ್.
ಆದರೆ ಭೀಮಿಗೆ ಮುಂದೆ ಒಳ್ಳೆ ಉಜ್ವಲ ಭವಿಷ್ಯ ಇದೆ. ಅದರದ ಆ ಭೀಮನ
ಹ್ಞೂ
ಮಾವುತ ಗುಂಡಣ್ಣ, ಅದರದ್ದು ಕಾವಾಡಿ ನಂಜುಂಡ, ಇವರೆಲ್ಲ ಭೀಮನ್ ಭಾರಿ ಚೆನ್ನಾಗಿ ಭಾರಿ ಇಷ್ಟಪಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಮಕ್ಕಳ ಥರ ಸಾಕ್ತಾ ಇದ್ದಾರೆ.
ಹೌದು.
ಒಂದು ಅವರಿಗೆ ಉಪವಾಸ ಇದ್ದರು, ಅವರಿಗೆ ಊಟ ಇಲ್ದಿದ್ರು ಅಕಸ್ಮಾತು ಭೀಮನಿಗೆ ಊಟ ಕೊಡ್ತಾರೆ.
ಹ್ಞೂ ಹ್ಞೂ
ಹಾಗಾಗಿ ಭೀಮ ಒಂದಾನೊಂದು ಕಾಲಕ್ಕೆ ನಂಬರ್ 1 ಆಗ್ತಾನೆ.
100% ಅಂಬಾರಿ ಹೊರ್ತಾರೆ ಅಂತ ನನಗೂ ಗ್ಯಾರಂಟಿ ಇದೆ ಸರ್ ಭೀಮಾ.
ಹೌದು ಹೌದು.
ನಾನು ಯಾಕಂದ್ರೆ ಭೀಮನ್ಗೆ ನಾನು ದೊಡ್ಡ ಮಟ್ಟದಲ್ಲಿ ಫ್ಯಾನ್ ಅಂತೇಳಿ ಭೀಮನ್ಗೋಸ್ಕರ ಬೆಂಗಳೂರಿಂದ ಇಲ್ಲಿವರೆಗೂ ಅವ್ರನ್ನ ನೋಡ್ಬೇಕಂತ ಸುಮಾರು ದಿವಸಗಳಿಂದ ಅನ್ಕೊಂಡಿದ್ದೆ. ಬಟ್ ಜನಗಳ ಜೊತೆ ಸರ್ ಅವ್ನು ಹೇಗೆ ಅವ್ನು ಪ್ರೀತಿ ಮಾಡ್ತಾನೆ ಅವನು, ಯಾರಾದ್ರೂ ನಾವು ನೋಡಿದ ತಕ್ಷಣ ಸರ್
ಅವನು ಜನಗಳ ಜೊತೆ ಬೆಳೆದವನು, ಅವನು ಕಾಡಲ್ಲಿ ಕಾಡಾನೆ ಜೊತೆ ಬೆಳೆದನಲ್ಲ.
ಯಾರಾದ್ರೂ ಹ್ಮ್
ಅವನಿಗೆ ಜನಗಳ ಜೊತೆನೇ, ಜನಗಳು ನಮ್ಮ ಹಾಡಿ ಮಕ್ಕಳು, ನಮ್ಮ ಅಲ್ಲಿರೋ ಏನಿದ್ದಾರೆ ಮಾವತರು ಮಕ್ಕಳ ಜೊತೆನೇ ಭೀಮ ಬೆಳೆದಿದ್ದು.
ಹ್ಮ್ ಹೌದು.
ಭೀಮ ಚಿಕ್ಕ ಮಗುವಿಂದಲೂ ಬೆಳೆದಿರೋದ್ರಿಂದ ಅವನಿಗೆ ಕಾಡು ಗೊತ್ತಿಲ್ಲ, ಕಾಡಿಗೆ ಬಿಟ್ಟರೆ ಕಾಡಿಗೆ ಹೋಗೋದೇ ಇಲ್ಲ, ವಾಪಸ್ ಮನೆಗೆ ಬರ್ತಾನೆ.
ಹ್ಮ್ ಹ್ಮ್
ಆ ಮಕ್ಕಳನ್ನೆಲ್ಲ ಭಾರಿ ಇಷ್ಟಪಡ್ತಾನೆ, ಆ ನಮ್ಮ ಹಾಡಿ ಮಕ್ಕಳನ್ನ.
ಹ್ಮ್
ಆಮೇಲೆ ಆ ಏನಿದ್ದಾರೆ ನಮ್ಮ ಮಾವುತರು ಎಲ್ಲರನ್ನೂ ಇಷ್ಟಪಡ್ತಾನೆ.
ಹ್ಮ್ ಹ್ಮ್
ಯಾಕೆಂದರೆ ಅವನು ಮನುಷ್ಯರ ಜೊತೆ ಬದುಕಿದವನು, ಅವನು ಒಬ್ಬ ಮನುಷ್ಯ ಅನ್ನೋ ಥರನೇ ಇದ್ದಾನೆ.
ಹೌದು. ಎಸ್ ಸರ್, ಖಂಡಿತ ಖಂಡಿತ ಸರ್. ಬಟ್ ಜನಗಳ ಪ್ರೀತಿ, ಅವನು ತುಂಬ ದೊಡ್ಡ ಮಟ್ಟದಲ್ಲಿ ಬಿಗ್ ಫ್ಯಾನ್ಸ್, ಜನಗಳ ಎಂಟೈರ್ ಕರ್ನಾಟಕನೇ ಕೂಡ ಭೀಮನ್ಗೆ ಫ್ಯಾನ್ಸ್ ಇದ್ದಾರೆ. ಭೀಮಾ ಅಂದ ತಕ್ಷಣ ಸರ್ ಎಲ್ಲರಿಗೂ ಸೊಂಡ್ಲೆತ್ತಾನಲ್ಲ ಸರ್, ಲವ್ ನಂಗೆ ತುಂಬ ಇಷ್ಟ ನನಗೆ, ಅವನಿಗೋಸ್ಕರ ಸರ್ ಇಲ್ಲಿಗೆ ಬಂದಿರೋದು ನಾನು.
ಹೌದು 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 ಹೌದು. ಅವನು ಅಲ್ಲಿ ನೀವು ದಸರಾದಲ್ಲಿ
<laughs> ಹಾಂ ಸರ್.
80% ಜನ ಭೀಮನ ಅಭಿಮಾನಿಗಳು.
ಹ್ಞೂ
ಆ ಭೀಮನ ಬಗ್ಗೆ ಒಂದು ಹಾಡೇ ಇದೆ. ಭೀಮ ಬಹುಶಃ ಒಂದು ಯಾವುದೋ ಫಿಲ್ಮಲ್ಲೋ ಆ್ಯಕ್ಟ್ ಮಾಡಿದ್ದ.
ಅದೇ ಭೀಮಾ ಒಂದು ಬರ್ತಾ ಇದೆ ಸರ್ ಅದು ಸಾಂಗ್.
ಹಾಗಾಗಿ ಈ ಭೀಮನ್ನೇ ಆಕರ್ಷಣೆಯಲ್ಲಿ.
ಹೌದು ಸರ್, ಭೀಮನ್ ನೋಡೋಕ್ಕೆ ಸುಮಾರು ಜನ ಬರ್ತಾರೆ.
ಹೌದು
ಇದಕ್ಕೆ ಮುಂಚೆ ಅರ್ಜುನ ಇದ್ದಾಗ ಅರ್ಜುನನ್ ತುಂಬಾ ಫ್ಯಾನ್ಸ್ ಇದ್ರು. ಅರ್ಜುನ ಸತ್ತಾಗ ಕೂಡ ನಾನು ತುಂಬಾ ಕಣ್ಣೀರು ಹಾಕಿದ್ದೆ ಸರ್.
ಹೌದು. ಆದರೆ ಅರ್ಜುನ ಒಂದು ಸ್ವಲ್ಪ ಕೋಪಿಷ್ಟ, ಯಾರನ್ನೂ ಹತ್ರಕ್ಕೆ ಬಿಡ್ತಿರ್ಲಿಲ್ಲ.
ಹ್ಮ್ ಹ್ಮ್
ನಾನೊಂದು ಸತಿ ಅದಕ್ಕೆ ಅವನಿಗಾಗಿದ್ದ ಗಾಯ ಮುಟ್ಟಿದ್ದಕ್ಕೆ ನನ್ನ ಮೇಲೆ ಅಟ್ಯಾಕ್ ಮಾಡೋಕೆ ರೆಡಿಯಾಗಿದ್ದ.
ಹ್ಮ್ ಹ್ಮ್
ನಾನು ಒಂದು ಹೊರೆ ಕಬ್ಬು ಕೊಟ್ಟಿದ್ರು, ಆ ಗಾಯ ಮುಟ್ಟಿದ್ದಕ್ಕೆ, ನನ್ನ ಗಾಯದ ಹತ್ರ ಹಿಂಗೆ ಮುಟ್ಟಿದ್ದಕ್ಕೆ ನನ್ನ ಮೇಲೆ ಬಂದ್ಬಿಟ್ಟ.
ಹ್ಮ್
ಆಮೇಲೆ ಅದು ಕೂಸಪ್ಪ ಅಂತಲ್ಲ ಯಾರೋ ಮಾವುತ ಇದ್ದರು, ಅವರು ಅಡ್ಡ ಬಂದರು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಆ ಥರ ಕೋಪಿಷ್ಟ ಅಲ್ಲ.
ಓಕೆ.
ಭೀಮ. ನೀವು ಏನು ಮಾಡಿದ್ರು, ಯಾಕೆಂದ್ರೆ ಅವನು ಮನುಷ್ಯರ ಮಧ್ಯೆ ಹುಟ್ಟಿರೋದ್ರಿಂದ ಅವನು ಅದು ಸಹಜ ಅದು. ಹಾಗಾಗಿ Bhima number 1.
Thank you so much sir, ಇಷ್ಟೊತ್ತವರೆಗೂ ನಮಗೆಲ್ಲ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ thanks.
ಆಯ್ತು.
ಭೀಮನ್ನ ಕೊನೆಗೂ ನೋಡಿದೆ, ನನ್ನ first crush. Love you Bhima. Thank you Vikram ಗೌಡ್ರು ಸರ್, ಸಾಕಷ್ಟು ವಿಚಾರಗಳನ್ನು ಭೀಮನ್ ಬಗ್ಗೆ ತಿಳಿಸಿದ್ದೀರಾ. ನಾನು ನಿಮಗೆ ಆಭಾರಿಯಾಗಿರ್ತೇನೆ. ತುಂಬ thanks.